ಬೆಳಗಾವಿ ವಲಯದ ಐಜಿಪಿ ಚೇತನ್ ಸಿಂಗ್ ರಾಥೋರ್ ರಾಮದುರ್ಗಕ್ಕೆ ಭೇಟಿ. ರಾಮದುರ್ಗದ ಸಿಪಿಐ ಆಫೀಸ್ ಮತ್ತು ರಾಮದುರ್ಗದ ಜನಸ್ನೇಹಿ ಪೊಲೀಸ್ ಠಾಣೆಗೆ ಭೇಟಿ ನೀಡಿದರು. ರಾಮದುರ್ಗ ಪೊಲೀಸ್ ಇಲಾಖೆಯ ಪರಿವೀಕ್ಷಣೆಯನ್ನು ನಡೆಸಿ ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಹಾಗೂ ಅಪರಾಧಗಳನ್ನು ತಡೆಗಟ್ಟುವಲ್ಲಿ ಪೊಲೀಸ್ ಸಿಬ್ಬಂದಿಗಳಿಗೆ ಸಲಹೆ ಸೂಚನೆಗಳನ್ನು ನೀಡಿದರು. ಸಿಪಿಐ ಆಫೀಸ್ ಆವರಣದಲ್ಲಿ ಸಸಿ ನೆಡುವ ಮೂಲಕ ಪರಿಸರ ಜಾಗೃತಿಯನ್ನು ಮೂಡಿಸಿದರು. ಈ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಭೀಮಾಶಂಕರ್ ಗುಳೇದ್, ಡಿವೈಎಸ್ಪಿ ಚಿದಂಬರ್ ಮಡಿವಾಳ್ ಹಾಗೂ ರಾಮದುರ್ಗದ ವೃತ್ತ ನಿರೀಕ್ಷಕರಾದ ಸಿಪಿಐ ವಿನಾಯಕ ಬಡಿಗೇರ್, ಪಿಎಸ್ಐಗಳಾದ ಎಸ್ ಎಚ್ ಪವಾರ್, ಬಸವರಾಜ ಕೊಣ್ಣೂರೆ, ಸವಿತಾ ಮುನ್ಯಾಳ್ ಸೇರಿದಂತೆ ಎಲ್ಲ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಪರಿವೀಕ್ಷಣೆ ಇರ್ತದೆ. ವಾರ್ಷಿಕ ಪರಿವೀಕ್ಷಣೆಯಲ್ಲಿ ಅವರಿಗೆ ಮುಂದಿನ ವರ್ಷ ಮುಂದಿನ ಟೈಮ್ನಲ್ಲಿ ಬರ್ತಾ ಇರುವ ಲ್ಯಾಂಡ್ ಆರ್ಡರ್ ಸಮಸ್ಯೆ ಬಗ್ಗೆ, ಅದನ್ನು ಆ, ಹೆಂಗೆ ಅಟೆಂಡ್ ಮಾಡಬೇಕು, ಅದು ಎಲ್ಲ ನಾವು ಪರಿವೀಕ್ಷಣೆಯಲ್ಲಿ ಕೇಳ್ತೀವಿ. ಮತ್ತು ಏನೇ ಕಾರ್ಯವೈಖರಿ ಈಗ ಇಲ್ಲಿವರೆಗೆ ಏನು ನಡೆದಿದೆ, ಕ್ರೈಮ್ ನಡೆದಿದೆ, ಹೆಂಗೆ ಡಿಟೆಕ್ಷನ್ ನಡೆದಿದೆ, ಅದರ ಬಗ್ಗೆ ನಾವು ಸಲಹೆ ಸೂಚನೆ ಕೊಡಲಿಕ್ಕೆ ಬರ್ತೀವಿ.
ಸರ್, ಇವತ್ತು ರಾಮದುರ್ಗದಲ್ಲಿ ಡಿವೈಎಸ್ಪಿ ಕಚೇರಿ ಒಂದು ಹಳೆ ಕಟ್ಟಡದಲ್ಲಿ ತಮ್ಮದೇ ಆದಂಥ ಸ್ವಂತ ಜಾಗ ಸ್ವಂತ ಸಿಟಿಯಲ್ಲಿದೆ. ಇನ್ನೂ ಅದು ನಿರ್ಮಾಣ ಕಾಮಗಾರಿ.
ಹೌದು, ನಾವು ನಮ್ಮ ಕಡೆಯಿಂದ ಸರ್ಕಾರಕ್ಕೆ ಪ್ರಸ್ತಾವನೆ ನಾವು ಈಗಾಗಲೇ ಸಲ್ಲಿಸ್ತಾ ಇದ್ದೀವಿ. ಆ, ಜಾಗ ಸಾಕಷ್ಟು ನಮ್ಮ ಹತ್ತಿರ ಇದೆ. ಅದು ಸ್ಯಾಂಕ್ಷನ್ ಬಂದ ಮೇಲೆ ನಾವು ಒಂದು ಹೊಸ ಕಟ್ಟಡ.
ಸರ್, ಇನ್ನೊಂದು ಪ್ರಮುಖವಾದ ವಿಷಯ ಏನಂದ್ರೆ, ರಾಮದುರ್ಗ ತಾಲೂಕಿನ ರಾಮದುರ್ಗ ಸಿಟಿಯಲ್ಲಿ ಸರ್ ಮೂರು ಕಡೆ ಟ್ರಾಫಿಕ್ ಜಾಮ್ ಆಗ್ತಕ್ಕಂಥ ಪರಿಸ್ಥಿತಿ. ಅಲ್ಲಿ ಆ ಪೊಲೀಸರಿಗೆ ನಿಂತ್ಕೊಳ್ಳಿಕ್ಕೆ ಒಂದು ಸರಿಯಾದಂಥ ನೆರಳಾಗಿರ್ಬೋದು, ಇಂಥ ವ್ಯವಸ್ಥೆ ಇದೆ.
ಅದನ್ನು ಪರಿಶೀಲನೆ ಮಾಡಿಕೊಂಡು ಸೂಕ್ತ ಕ್ರಮ ತಗೊಳ್ತೀವಿ. Thank you.